ನಮಸ್ತೆ ವೀಕ್ಷಕರೇ, ನಾನಿವತ್ತು BBMPಗೆ ಸಂಬಂಧಪಟ್ಟಿರುವಂತಹ ಒಂದು ಜಾಗದಲ್ಲಿದ್ದೀನಿ, ಖಾಲಿ ಸೈಟು. ಆದರೆ ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಾಗ ಒಂದು ಆಟದ ಮೈದಾನ ಅಥವಾ ಉದ್ಯಾನವನವಾಗಬೇಕಾದಂತಹ ಜಾಗ. ಯಾಕಂತಂದ್ರೆ ಈ ಹಿಂದೆ ಜ್ಞಾನಭಾರತಿ ಬಡಾವಣೆಯಲ್ಲಿ ಈ ಜಾಗವನ್ನ ಸ್ಥಳೀಯರಿಗೆ ಮತ್ತು ಇಲ್ಲಿ ಹತ್ರ ಇರುವಂತಹ ಜ್ಞಾನಬೋಧಿನಿ ಶಾಲೆಯ ಮಕ್ಕಳಿಗೆ ಉಪಯೋಗವಾಗಲಿ ಅಂತ ಹೇಳ್ಬಿಟ್ಟು BDA ಮತ್ತು BBMP ಈ ಜಾಗವನ್ನ ಸ್ಥಳೀಯರಿಗಾಗಿ ಬಿಟ್ಟಿತ್ತು. ಈ ಸ್ಥಳೀಯರಿಗಾಗಿ ಈ ಜಾಗದ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿ ಬಿಟ್ಟಿತ್ತು. ಆದರೆ ಈ ಜಾಗದಲ್ಲಿ ಯಾವುದೇ ರೀತಿಯಾದಂತಹ ಇಂಪ್ರೂವ್ಮೆಂಟ್ ಆಗಿಲ್ಲ. ಬದಲಿಗೆ ಇದು ಇಲ್ಲಿ ಸುತ್ತಮುತ್ತ ಇರುವಂತಹ ಒಂದಿಷ್ಟು ಜನ ಸ್ಥಳೀಯರಿಗೆ ಏನು ಗಾಡಿ ನಿಲ್ಲಿಸಲಿಕ್ಕೆ, ವಾಹನ ನಿಲುವಿಗೆ ಸಹಾಯಕವಾಗಿ ಮಾರ್ಪಟ್ಟಿದೆ. ಮತ್ತೆ ಒಂದು ರೀತಿಯಲ್ಲಿ ಕಸದ ತೊಟ್ಟಿಯಂತೆ ಈ ಜಾಗದಲ್ಲಿ ಕಸವನ್ನ ಎಸೆಯುವುದು, ಮತ್ತೆ ಈ ಜಾಗದಲ್ಲಿ ಕಸವನ್ನ ಹಾಕಿ ಅಕ್ರಮವಾಗಿ ಈ ಜಾಗದಲ್ಲಿ ಗಾಡಿಗಳನ್ನ ನಿಲ್ಲಿಸಿ ಆ ಕಸವನ್ನ ಸುಡೋದು, ಮತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಾಗವನ್ನ ಅವರಿಗೆ ಹೇಗೆ ಬೇಕೋ ಹಾಗೆ ಏನು ಬೇಕಾದ ಜಾಗದಲ್ಲಿ ಕ್ಲೀನ್ ಮಾಡಿಕೊಂಡು ಬೇರೆ ಜಾಗದಲ್ಲೆಲ್ಲ ಕಸ ಹಾಕಿ ತಮ್ಮ ಖಾಸಗಿ ವಾಹನಗಳನ್ನ ಏನು ಅಲ್ಲಿನ ಸುತ್ತಮುತ್ತಲಿನ ಸ್ಥಳೀಯರು ನಿಲ್ಲಿಸ್ಕೊಳ್ಳೋದಿರ್ಬೋದು, ಅಥವಾ ಈ ಜಾಗದ ಏನು ಈ BBMP ಕಡೆಯಿಂದ ಏನು ಬೇಲಿ ಹಾಕಿದ್ರು ಅದನ್ನ ಒಡೆದು ತಮಗೆ ಬೇಕಾದ ರೀತಿಯಲ್ಲಿ ಗೇಟನ್ನ ನಿರ್ಮಿಸಿಕೊಂಡು ರಸ್ತೆಯನ್ನ ಮಾಡ್ಕೊಂಡಿರುವಂಥದ್ದು, ವಾಹನ ನಿಲುವಿಗೆ ಸಹಾಯಕವಾಗುವಂತೆ ರಸ್ತೆಯನ್ನ ನಿಲ್ಲಿಸ್ಕೊಂಡಿರುವಂಥದ್ದು. ಇನ್ನು ಈ ಜಾಗದಲ್ಲಿ ಏನು ಕಸವನ್ನ ಸುಡೋದು ಮತ್ತೆ ಸ್ಥಳೀಯರಿಗೆ ಉಸಿರಾಡ್ಲಿಕ್ಕೂ ಸಮಸ್ಯೆ ಆಗ್ಬೇಕು ಅನ್ನೋ ರೀತಿಯಲ್ಲಿ ಪ್ಲಾಸ್ಟಿಕ್ ಕೂಡ ಸುಟ್ಟು ತಮಗೆ ಬೇಕಾದ ರೀತಿಯಲ್ಲಿ ಇಲ್ಲಿನ ಏನು ಈ ಜಾಗವನ್ನ ತಮ್ಮ ವಶಪಡಿಸ್ಕೋಬೇಕು ಅಂತ ಒಂದಿಷ್ಟು ಜನ ಒದ್ದಾಡ್ತಾ ಇರೋದು. ಈ ಬಗ್ಗೆ ಸಾಕಷ್ಟು ಜನ ಇಲ್ಲಿನ ಸ್ಥಳೀಯರು ಕೂಡ BBMPಗೆ, BDAಗೆ ಕೂಡ ಕಂಪ್ಲೇಂಟ್ ಕೂಡ ಮಾಡಿತ್ತು, ದೂರು ಕೂಡ ನೀಡಿತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಯಾವುದೇ ರೀತಿಯಾದಂತಹ ಏನು BBMP ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಕೂಡ ಬಂದಿಲ್ಲ. ಯಾಕಂತಂದ್ರೆ ಈ ಜಾಗವನ್ನ BBMP ಅವರು ಇಲ್ಲಿನ ಹತ್ತಿರದಲ್ಲಿರುವಂತಹ ಸ್ಕೂಲ್ ಏನು ಜ್ಞಾನಬೋಧಿನಿ ಸ್ಕೂಲ್ ಏನಿದೆ ಆ ಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ ಮಕ್ಕಳಿಗೆ ಯೂಸ್ ಆಗ್ಲಿ, ಇಲ್ಲಿ ಆಟದ ಮೈದಾನವಾಗ್ಲಿ ಅಂತ ಬಿಟ್ಟಿತ್ತು. ಹಾಗೇನೆ ಅಥವಾ ಸ್ಥಳೀಯರಿಗೆ ಉದ್ಯಾನವಾಗಿ ಈ ಜಾಗ ಏನು ಸಹಾಯಕವಾಗ್ಲಿ, ಸ್ಥಳೀಯರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಜಾಗ ಬಿಟ್ಟಿತ್ತು. ಆದ್ರೆ ಈ ಜಾಗವನ್ನ ಭೂಗಳರು ಏನು ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇರುವಂತದ್ದು, ಬೇಕಾದ ರೀತಿಯಲ್ಲಿ ಇದನ್ನ ಏನು ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರುವಂತದ್ದು, ಅಕ್ರಮವಾಗಿ ಗೇಟನ್ನ ನಿರ್ಮಿಸ್ಕೊಂಡು ಅಕ್ರಮವಾಗಿ ಏನು ಖಾಸಗಿ ವಾಹನಗಳನ್ನ ಇಡ್ತಾ ಇರುವಂತದ್ದು. ಈ ಬಗ್ಗೆ ಸ್ಥಳೀಯರು ಕೂಡ ಈಗಾಗಲೇ BBMPಗೆ ಸಾಕಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರು. ಆದ್ರೂ ಯಾವುದೇ ರೀತಿಯಾದಂತಹ BBMP ಅಧಿಕಾರಿಗಳಿಂದ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮ ಇನ್ನೂ ಜರುಗಿಸ್ಲಿಲ್ಲ ಅನ್ನುವಂಥದ್ದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ನಮ್ಮ ಜೊತೆ ಇವತ್ತು ಒಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ಜಾಗದ ಬಗ್ಗೆ ಅವ್ರೇನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ. ಈ ಜಾಗ ಒಂದ್ ರೀತಿಯಲ್ಲಿ ಏನು ಕಸದ ತೊಟ್ಟಿ ಮತ್ತೆ ಒಂದಿಷ್ಟು ಜನರಿಗೆ ಸಹಾಯಕವಾಗುವಂತೆ ವಾಹನಗಳನ್ನ ನಿಲ್ಲಿಸ್ಕೊಂಡಿರುವಂತದ್ದು ಕಂಡು ಬರ್ತಾ ಇದೆ. ನೀವ್ ಏನ್ ಹೇಳ್ತೀರಾ?
ಹೌದು ಕಣಮ್ಮ.
ಎಷ್ಟು ವರ್ಷದಿಂದ ಈ ಜಾಗದ ಪರಿಸ್ಥಿತಿ ಇದೇ ರೀತಿ ಇದೆ? BBMPಗೆ ನೀವು ಕಂಪ್ಲೇಂಟ್ ಮಾಡಿದಾಗ BBMP ಕಡೆಯಿಂದ ರಿಯಾಕ್ಷನ್ ಯಾವ ರೀತಿಯಾಗಿ ಬಂತು?
BBMP ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವು, ಎಲ್ಲರಿಗೂ ಮಾಡಿ ಎಲ್ಲರ ಹತ್ರ ಇದು ಮಾಡಿದ್ವು. ಇಲ್ಲಿ ಜ್ಞಾನಬೋಧಿನಿ ಸ್ಕೂಲ್ ಇದೆ ನೀರು, ಆ ಹೊಗೆಗಳು, ಆ ಕಸ ಕಡ್ಡಿಗಳು ನೋಡಿದ್ರೆ ಮಕ್ಕಳಿಗೆ ಈಗಲೇ ಕಾಯಿಲೆ ಬಂದು ಎಂತೆಂಥ ಕಾಯಿಲೆ ಬಂದು ಸಾಯ್ತಾ ಇದ್ದಾರೆ ಜನಗಳು. ಅಂಥದ್ರಲ್ಲಿ ಅಷ್ಟು ಕಂಪ್ಲೇಂಟ್ ಮಾಡಿದ್ರು ಬಂದು ಏನು ಎತ್ತ ಅಂತಂದ್ಬಿಟ್ಟು ಒಂಚೂರು ಈಗ ತೊಗೊಂಡಿಲ್ಲ. ನಮ್ಮದು ಇಲ್ಲಿ 4 ಸೀಟ್ ಮನೆ ಇದೆ, ಅಲ್ಲಿಗೂ ಯಾರೂ ಬರ್ತಾಯಿಲ್ಲ. ಹಿಂಗಾಗಿದೆ. ನಮಗೆ ಭಾರಿ ತೊಂದರೆ ಆಗೋದು. ಹೊಗೆ ಅಂತೆ, ಈ ಕಸ ಕಡ್ಡಿ ನೋಡಿದ್ರೆ ವಾಂತಿ ಬಂದಂಗೆ ಆಗುತ್ತೆ. ಮೊದಲೇ ನಿಮಗೆ ಗೊತ್ತು, ಈಗ 5 ವರ್ಷದಿಂದ ಎಂತೆಂಥ ಕಾಯಿಲೆಗಳು ಅದು ಇದು ಉದ್ಭವ ಆಗ್ತಾಯಿದೆ. ಅಂಥದ್ರಲ್ಲಿ ಈ ಕಡೆ ಚಿತ್ರ ಸ್ಕೂಟ ಸ್ಕೂಲು ಹೇಗಿದೆ ಸ್ಕೂಲು, ಅದು ನಂಬರ್ 1 ಸ್ಕೂಲ್ ಅದು. ಅಲ್ಲಿ ಈಗ ಮಕ್ಕಳುಗಳು ಅವರು ಇರುವ ಗಾಡಿಗಳು ಓಡಾಡ್ತಾ ಇರ್ತವೆ, ಗಾಡಿಗಳನ್ನು ಓಡಾಡಲಿ ಬಿಡಿ. ಇಲ್ಲಿ ಅಕ್ಕಪಕ್ಕದವ್ರು ನಡ್ಕೊಂಡು ಓಡಾಡಬೇಕಾದ್ರೆ ಅಲ್ಲಿಂದ ಈ ಕಡೆ ಹೋಗ್ಬೇಕು ಅಂದರೆ ಮೇನ್ ರೋಡ್ಗೆ ಹೋಗಬೇಕು, ಬಸ್ಸಿಲ್ಲ. ಈ ಕಡೆ ಹೋಗ್ಬೇಕು ಅಂತಂದರೆ ಮೈಸೂರು ರೋಡ್ಗೆ ಹೋಗ್ಬೇಕು, ಬಸ್ಗಳಿಲ್ಲ. ಅವರೆಲ್ಲ ಎಷ್ಟು ಕೆಲಸ ಮಾಡ್ತಾರೆ.
ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಾಗದ ಪರಿಸ್ಥಿತಿ ಎಷ್ಟು ವರ್ಷದಿಂದ ಇದೇ ರೀತಿ ಇದೆ? ಅಂತಂದ್ರೆ ನೀವು ಕಂಪ್ಲೇಂಟ್ ಮಾಡ್ತಾ ಬಂದಿದ್ದೀರಾ, ಈ ರೀತಿ ಆಗ್ತಾ ಇದೆ, ಕಸದ ತೊಟ್ಟಿ ಮಾಡ್ಕೊಂಡಿದ್ದಾರೆ ಅಂತ.
ಇದು 20 ಇಯರ್ಸ್ 25 ಇಯರ್ಸಿಂದ ನೋಡ್ತಾ ಇದ್ದೀನಿ ನಾನು.
ಇದಕ್ಕೆ bbmp ಏನ್ ರಿಯಾಕ್ಷನ್ ಕೊಡ್ತು?
ನಮ್ಮದು ಅವಾಗ ತೊಗೊಂಡಿದ್ದು ನಾವು ಅದನ್ನ ಸೀಟ್ ಮನೆ ಕಟ್ಟಿಸಿ ಅದನ್ನ ಉಪಯೋಗಿಸ್ಕೊಂಡು ಈಗ ನಾವು ಬಾಡಿಗೆ ಕಲೆಕ್ಷನ್ ಮಾಡೋಕ್ಕೆ ಬರಲಿಲ್ಲ.
ಓಕೆ.
ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂದ್ರೆ ನೀರು ಬಂದಿಲ್ಲ, ಇದು ಬಂದಿಲ್ಲ, ಅದು ಕರೆಂಟ್ ಹೋಯ್ತು, ಬರೀ ಎಲ್ಲದರಲ್ಲೂ ಭಾರಿ ತೊಂದರೆ ಇದೆ. ಈ ಥರ ಊರು ನಾನು ಎಲ್ಲೂ ನೋಡಿಲ್ಲ bengaluru ಲ್ಲಿ. ಎಂತೆಂಥ ಊರಲ್ಲಿ ಎಲ್ಲೂ ಇದ್ದು ಗೊತ್ತಾ, ನಾವು ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಇದ್ದದ್ದು ಎಲ್ಲ ಕಡೆ ಸುತ್ತಾಡ್ತೀವಿ ನಾವು ಒಂದು ದಿವಸಕ್ಕೆ 200 ಕಿಲೋಮೀಟ್ರು.
ಅಲ್ಲ, ಒಂದು ರೀತಿಯಲ್ಲಿ ಇಲ್ಲಿ ಏನು ಅಕ್ರಮವಾಗಿ ಏನು ಗೌರ್ಮೆಂಟ್ ಹಾಕಿರುವಂತಹ ಬೇಲಿಯನ್ನ ಓಪನ್ ಮಾಡಿ ತಮಗೆ ಬೇಕಾದ ರೀತಿಯಾದ ಗೇಟ್ ಅನ್ನ ನಿರ್ಮಿಸ್ಕೊಂಡಿರುವಂತದ್ದು. ಯಾರು ಈ ಈ ಈ ತರ ಮಾಡ್ತಿರುವಂತದ್ದು?
ಇದು ಪಾರ್ಕ್ ಮಾಡಿದ್ರೆ ಈಗ ಸ್ಕೂಲ್ ಇದೆ, ಈ ಕಡೆ ಸ್ಕೂಲ್ ಇದೆ, ಆ ಕಡೆ ಸ್ಕೂಲ್ ಇದೆ.
ಖಾಸಗಿ ವಾಹನಗಳನ್ನ ನಿಲ್ಲಿಸ್ತಾ ಇರೋದು?
ಮಕ್ಳು ಆಟ ಆಡೋಕ್ಕೆ ಒಂದು ವಾಕಿಂಗ್ ಹೋಗುವಾಗ ಕುಂತ್ಕೊಂಡದನ್ನೇ ಒಂದು ವಿಹಾರ ತಗೊಂಡು ಹೋಗೋಣ ಅನ್ನೋದಕ್ಕೂ ಇಲ್ಲ. ಬಂದು 10 ನಿಮಿಷ ಬಂದು ಇಲ್ಲಿ ಬಂದು ಕಾಯಿಲೆ ಎಣಿಸ್ಕೊಂಡು ಹೋಗ್ಬೇಕು, ಆ ರೀತಿ ಆಗಿದೆ. ನಾವು BBMPಯಿಂದ ಹಿಡಿದು ಎಲ್ಲರೂ ಕಂಪ್ಲೇಂಟ್ ಮಾಡಿ ಸಾಕಾಯಿತು. ನಾವು ಒಬ್ಬರೇ ಇದು ಮಾಡೋಕ್ಕಾಗಲ್ಲ. ಅದರಲ್ಲಿ ಅವ್ರಿಗೆ ಹಾಕಿದ್ರು ಏನೋ ಹಾಕ್ಸ್ಕೊಂಡ್ರು ಓಟಕ್ಕೆ ಕೇಳೋಕೆ ಮಾತ್ರ ಬರ್ತಾರೆ. ಓಟ್ ಹಾಕ್ಸ್ಕೊಬಿಟ್ಟದನ್ನೇ ಅವ್ರದ್ದು ಏನೈತೆ ಅವ್ರ ಹೆಂಡತಿ ಮಕ್ಕಳು ನೋಡ್ಕೊಂಡದನ್ನೇ ಅವರು ಬಿಲ್ಡಿಂಗ್ ಕಟ್ಕೊಂಡು ಕೋಟಿ ಮಾಡ್ಕೋತಾರೆ ಅಷ್ಟೇ. ಈಗ ಸಣ್ಣ ಪುಟ್ಟವ್ರು ಏನು ಮಾಡಬೇಕು ಅಂತ ಜಾಗದಲ್ಲಿ ಬೆಂಬಿ ನಾವು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿ ಸುತ್ತಮುತ್ತ ಓಡಾಡುವ ಜನರಿಗೆ ಯಾವ ರೀತಿಯಾಗಿ ಈ ಜಾಗದಿಂದ ಪರಿಣಾಮಕಾರಿಯಾಗ್ತಿದೆ ಅಂತಂದ್ರೆ, ಈ ಜಾಗ ಖಾಲಿ ಬಿದ್ದಿರ್ಬೋದು, ಆದ್ರೆ ಇಲ್ಲಿ ಸಹ ಹಾಕಿರುವಂತಹ ಕಸ ಇರ್ಬೋದು, ಅಥವಾ ಇಲ್ಲಿ ಏನು ಕಸನ ಸುಟ್ಟಾಗ ಬರ್ತಾ ಇರುವಂತಹ ವಾಸನೆ ಇರ್ಬೋದು, ಅಥವಾ ಗಾಳಿ ಇರ್ಬೋದು, ಅದರ ಉಸಿರಾಟದಿಂದ ಹತ್ತಿರದಲ್ಲೇ ಸ್ಕೂಲ್ ಇದೆ, ಏನು ಜ್ಞಾನಬೋಧಿನಿ ಸ್ಕೂಲ್ ಇದೆ, ನೀವು ನೋಡ್ತಾ ಇರ್ಬೋದು. ಆ ಸ್ಕೂಲಿಗೆ ಸಂಬಂಧಪಟ್ಟ ಹಾಗೆ ಈ ಜಾಗ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಗೌರ್ಮೆಂಟು ಬಿಟ್ಟಿತ್ತು, ಅಥವಾ ಸ್ಥಳೀಯರಿಗೆ ಉದ್ಯಾನವನ ಆಗ್ಲಿ ಅನ್ನುವ ಕಾರಣಕ್ಕೆ ಈ ಏನು ಗೌರ್ಮೆಂಟು ಇದನ್ನ ಬಿಟ್ಟಿತ್ತು. ಆದ್ರೆ ಈಗ ಪ್ರೆಸೆಂಟ್ ಇಲ್ಲಿ ಸ್ಕೂಲಿನ ಮಕ್ಕಳಿಗೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಬರುವಂತಹ ಪರಿಸ್ಥಿತಿ, ಹತ್ತಿರದಲ್ಲಿರುವಂತಹ ಸ್ಥಳೀಯರಿಗೂ ಕೂಡ ಏನು ಆರೋಗ್ಯ ಸಮಸ್ಯೆ ಬರುವಂತಹ ಪರಿಸ್ಥಿತಿ. ಯಾಕಂತಂದ್ರೆ ನೀವು ನೋಡ್ತಾ ಇರ್ಬೋದು, ಕಸವನ್ನ ತಮಗೆ ಬೇಕಾದ ರೀತಿಯಲ್ಲಿ ಎಸೆದು ತಮಗೆ ಬೇಕಾದ ರೀತಿಯಲ್ಲಿ ಕಸವನ್ನ ಸುಡ್ತಾ ಇರುವಂತದ್ದು. ಹತ್ತಿರದಲ್ಲೇ ರಸ್ತೆ ಇದೆ, ಹತ್ತಿರದಲ್ಲಿ ಸುತ್ತಮುತ್ತ ಮನೆಗಳಿದಾವೆ, ಹತ್ತಿರದಲ್ಲಿ ಸ್ಕೂಲ್ ಇದೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ರೀತಿಯ ಎಚ್ಚರಿಕೆ ಇಲ್ದೇನೆ, ಒಂದು ರೀತಿಯ ಜಾಗ್ರತೆಯನ್ನ ವಹಿಸ್ತೇನೆ ಇಲ್ಲಿನ ಸುತ್ತಮುತ್ತಲಿನ ಸ್ಥಳೀಯರು ಮತ್ತೆ ಈ ಜಾಗವನ್ನ ವಶಪಡಿಸ್ಕೋಬೇಕು ಅಂತಿರುವ ಭೂಗಳರು ಈ ರೀತಿಯಾದ ಅಕ್ರಮವಾಗಿ ಈ ರೀತಿ ಕಾರ್ಯವನ್ನ ಎಸಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಈಗ ಇನ್ನು ಮುಂದೆ ಆದ್ರೂ bbmp ಅಥವಾ BDAದವರು ಯಾವ್ದಾದ್ರೂ ರೀತಿಯಲ್ಲಿ ಕ್ರಮವನ್ನ ಜರುಗಿಸೋದ್ರ ಮೂಲಕ ಇಲ್ಲಿನ ಸ್ಥಳೀಯರ ಆರೋಗ್ಯಕ್ಕೆ ಮತ್ತೆ ಸ್ಕೂಲ್ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮವನ್ನ ಜರುಗಿಸೋದ್ರ ಮೂಲಕ ಇದಕ್ಕೆ ನ್ಯಾಯವನ್ನ ದೊರಕಿಸಬೇಕು ಅನ್ನುವಂಥದ್ದು ಸ್ಥಳೀಯರ ಆಕ್ರೋಶ ಆಗಿರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ ಶಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.